Hi, good morning. Welcome back to my YouTube channel.
ಕರಾವಳಿಯ ಅವಳಿ ಜಿಲ್ಲೆಗಳಲ್ಲಿ ಪರಶುರಾಮನ ಸೃಷ್ಟಿ ಎಂದು ನಂಬಲಾಗಿರುವ ಊರು udupi. Udupi ಎಂದರೆ ಕೇವಲ ಊರಿನ ಹೆಸರಲ್ಲ, ಇಲ್ಲಿರುವ ವಿಭಿನ್ನ ಸಂಸ್ಕೃತಿ, ಸಂಪ್ರದಾಯ, ಆಚರಣೆ, ಪದ್ಧತಿ, ಇತಿಹಾಸ ಹಾಗೂ ಪ್ರಾಕೃತಿಕ ಸೌಂದರ್ಯ ಎಲ್ಲವೂ ವರ್ಣನೆಗೆ ನಿಲುಕದು. ನಾನು ಹುಟ್ಟಿ ಬೆಳೆದ ಊರಿನ ಹೆಸರು ಕಾಪು. ಇದು ಕೃಷ್ಣನಗರಿ ಉಡುಪಿಯ ಬಳಿ ಇರುವಂತಹ ಕಡಲ ತೀರದ ಒಂದು ಪುಟ್ಟ ಊರು. ನಮಗೆ ಕಾಪು ಎಂದ ಕೂಡಲೇ ತಲೆಗೆ ಬರುವುದು ಒಂದು ಕಡಲ ತೀರ, ಇನ್ನೊಂದು ತುಂಬ ಕಷ್ಟ ಕಾರ್ಪಣ್ಯಗಳಿಂದ ಬಳಲುತ್ತಿರುವ ಭಕ್ತರಿಗೆ ನಾನಿದ್ದೇನೆ ಎಂದು ಅಭಯ ನೀಡುವ ದೇವರುಗಳು. ಅವಿಭಜಿತ ದಕ್ಷಿಣ ಕನ್ನಡದ ಜನರು ಅನುದಿನವೂ ಸಹ ದೇವರನ್ನು ಕುರಿತು ದೇವರೇ ಎಂಕ್ಲೇನು ಕಾಪುಲೆ ಎಂದು ತುಳುವಿನಲ್ಲಿ ಬೇಡಿಕೊಳ್ಳುತ್ತಾರೆ. ಅಂದರೆ ದೇವರೇ ನಮ್ಮನ್ನು ಕಾಪಾಡು, ರಕ್ಷಿಸು ಎಂದು ಅರ್ಥ. ಇದಕ್ಕಾಗಿಯೇ ಈ ಊರಿಗೆ ರಕ್ಷಣಾಪುರ ಅಂತಲೂ ಕರೆಯುತ್ತಾರೆ. Tulunadu ಎಂದ ಕೂಡಲೇ ನಮ್ಮ ನೆನಪಿಗೆ ಮೊದಲು ಬರುವುದು ದೈವ ದೇವರುಗಳು ನೆಲೆಸಿರುವ ಜಾಗ ಎಂದು. ಇದಕ್ಕೆ ಅನುಸಾರವಾಗಿಯೇ ನಾನು ಇರುವ ಮನೆಯ 360 ಡಿಗ್ರಿ ಅಂದರೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ದೇವಸ್ಥಾನ, ದೈವಸ್ಥಾನ ಹಾಗೂ ಜಿನಮಂದಿರವಿದೆ. ನಾನು ಬೆಳೆದ ಪರಿಸರದ 360 ಡಿಗ್ರಿ ಸುತ್ತಮುತ್ತಲಿನ ಜಾಗದ ಸಣ್ಣ ಪರಿಚಯ ಮಾಡಿಕೊಡುವ ಉದ್ದೇಶದಿಂದ ಒಂದು ದಿನ ಆದಿತ್ಯವಾರ ಬಿಡುವಿನ ಮುಂಜಾನೆ ವೇಳೆಯಲ್ಲಿ ಮನೆಯಿಂದ ಹೊರಟೆ. ಆಹಾ, ಪಕ್ಷಿಗಳು ನನಗೆ ಮುಂಜಾನೆಯ ಶುಭಾಶಯವನ್ನು ಕೋರುತ್ತಿದೆ. ಮೊದಲನೆಯ ಪರಿಚಯದ ಅಂಗವಾಗಿ ಮಹತೋಬಾರ ಸಾವಿರ ಸೀಮೆಯ ಒಡೆಯ ಶ್ರೀ ಲಕ್ಷ್ಮೀ ಜನಾರ್ದನ ದೇವಸ್ಥಾನ. ಅದೇ ದಾರಿಯಲ್ಲಿ ಕಾಲುನಡಿಗೆಯಲ್ಲಿ ಮುಂದಕ್ಕೆ ಸಾಗುತ್ತಾ ಸಿಗುವ ದೇವಸ್ಥಾನ ಶ್ರೀ ಕಾಳಿಕಾಂಬ ದೇವಸ್ಥಾನ, ಕಾಪು. ಹಾಗೆಯೇ ಅದೇ ರೀತಿಯಲ್ಲಿ ಕಾಲ್ನಡಿಗೆಯಲ್ಲಿ ಮುಂದುವರೆದಂತೆ ಸಿಗುವ ದೇವಸ್ಥಾನ ಶ್ರೀ ವೆಂಕಟರಮಣ ದೇವಸ್ಥಾನ, ಕಾಪು. ಅದೇ ದಾರಿಯಲ್ಲಿ ಹಿಂದಕ್ಕೆ ಸಾಗುತ್ತಾ ಬರುವ ಸಮಯದಲ್ಲಿ ಜನರು ತನ್ನ ದೈನಂದಿನ ಕೆಲಸವನ್ನು ಪ್ರಾರಂಭಿಸಿದ್ದಾರೆ. ಇಲ್ಲಿ ನನ್ನ ಎಡಬದಿಯಲ್ಲಿರುವ ಸ್ಥಳ ಅಂಗಡಿ ಕಾಮತ್ ಸ್ಟೋರ್ ಅಂತ. ಬಟ್ ಈ ನೇಮ್ ಯಾರಿಗೂ ನೆನಪು ಬರೋದಿಲ್ಲ, ಸೋಡದ ಅಂಗಡಿ ಅಂತ ಹೇಳಿದ್ರೆ ನೆನಪು ಬರ್ತದೆ. ಇದೇ ದಾರಿಯಲ್ಲಿ ಸಾಗುತ್ತಾ ಸಾಗುತ್ತಾ ಮುಂದೆ ತನ್ನ ದೈನಂದಿನ ಕೆಲಸ ಮುಗಿಸಿ ಮನೆಗೆ ಹೋಗ್ತಿದ್ದಾರೆ. ಹಾಗೆ ಮುಂದೆ ಸಾಗುತ್ತಾ ವಾವ್, ಬೆಳಗಿನ ಜಾವದಲ್ಲಿ ಅನ್ನ ಹಾಕುತ್ತಿರುವುದು. ಈಗಷ್ಟೇ ಬಿಸಿಲು ಏರ್ತಾ ಇದೆ. ಬೀದಿ ನಾಯಿಗೆ ಅನ್ನ ಹಾಕಿದ ಕ್ಷಣವನ್ನು ನಾನು ನೋಡಿದೆ. ಅದೇ ರೀತಿಯಲ್ಲಿ ಒಳಗಿನ ರಸ್ತೆಯಲ್ಲಿ ಮುಂದುವರೆದಂತೆ ಆ ರಸ್ತೆಯು
NH 66ಗೆ
ಒಂದುಗೂಡುತ್ತದೆ. ಅದೇ ರೀತಿ ನಾವು ಅದರ ಬಲಬದಿಗೆ ತಿರುಗಿದಾಗ ಸಿಗುವ ದ್ವಾರವೇ ಇದು. ಇದೇ ದ್ವಾರದಲ್ಲಿ ಸ್ವಲ್ಪ ಕಾಲ್ನಡಿಗೆಯಲ್ಲಿ ಮುಂದುವರೆದಂತೆ ಸಿಗುವ ಸ್ಥಳ, ಸಿಗುವ ದೇವಸ್ಥಾನವಿದು.
ಶ್ರೀ ಸ್ವಾಮಿ ಕೊರಗಜ್ಜ ದೇವಸ್ಥಾನ, ಕಾಪು. ಅದೇ ರೀತಿ ಕಾಲ್ನಡಿಗೆಯಲ್ಲಿ ಮುಂದಕ್ಕೆ ಚಲಿಸಿದಾಗ ಸಿಗುವ ದೇವಸ್ಥಾನ ಶ್ರೀ ಹಳೆಮಾರಿಯಮ್ಮ ದೇವಸ್ಥಾನ, ಕಾಪು. ದೇವಸ್ಥಾನದ ಎಡಬದಿಯಲ್ಲಿ ಸ್ವಲ್ಪ ದೂರಕ್ಕೆ ಹೋದಂತೆ ಸಿಗುವ ದೇವಸ್ಥಾನ ಹುಲಿಚಂಡಿ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಅದರದೇ ಆದ ಪ್ರತೀಕ ಹಾಗೆಯೇ ನಂಬಿಕೆ ಕೂಡ ಇದೆ. ಅದೇ ರೀತಿ ಈ ಹುಲಿಚಂಡಿ ದೇವಸ್ಥಾನದ ನಂತರ ಕಾಲ್ನಡಿಗೆಯಲ್ಲಿ ಅದೇ ದಾರಿಯಲ್ಲಿ ಹಿಂದಕ್ಕೆ ಬಂದು ಸ್ವಲ್ಪ ಮುಂದಕ್ಕೆ ಚಲಿಸಿದಾಗ ಇಲ್ಲಿ ಎಡಬದಿಯಲ್ಲಿ ಇರುವಂಥದ್ದು ಶ್ರೀ ಹಳೆಮಾರಿಯಮ್ಮ ದೇವಸ್ಥಾನದ ಸಭಾಗೃಹ. ಹಾಗೆಯೇ ಸ್ವಲ್ಪ ಮುಂದಕ್ಕೆ ಚಲಿಸಿ ಸ್ವಲ್ಪ ಮುಂದಕ್ಕೆ ಬಂದಾಗ ಇಲ್ಲಿ ನನ್ನ ಎಡಬದಿಗೆ ಇರುವಂಥದ್ದು ಮಹಾದೇವಿ ಪ್ರೌಢಶಾಲೆ, ಕಾಪು. ಹೀಗೆ ಸ್ವಲ್ಪ ಮುಂದಕ್ಕೆ ಬಂದು ಎಡಬದಿಗೆ ತಿರುಗಿದಾಗ ಸಿಗುವ ದೇವಸ್ಥಾನ ಪಾಷಾಣಮೂರ್ತಿ ಧರ್ಮದೈವ ಶ್ರೀ ಕಲ್ಕುಡ್ ದೇವಸ್ಥಾನ, ಕಾಪು. ಅದೇ ದಾರಿಯಲ್ಲಿ ಮುಂದಕ್ಕೆ ಸಾಗುವಾಗ ಎಡಬದಿಗೆ ಸಿಗುವ ದೇವಸ್ಥಾನ ಕೋಟೆ ಶ್ರೀ ಬಬ್ಬುಸ್ವಾಮಿ ಮತ್ತು ಧೂಮಾವತಿ ದೇವಸ್ಥಾನ, ಕಾಪು. ಅದೇ ರೀತಿ ಸ್ವಲ್ಪ ಮುಂದಕ್ಕೆ ಬಂದು ಎಡಬದಿಗೆ ಚಲಿಸಿ ಕಾಲ್ನಡಿಗೆಯಲ್ಲಿ ಸ್ವಲ್ಪ ಮುಂದಕ್ಕೆ ಹೋದಂತೆ ಸಿಗುವ ದೇವಸ್ಥಾನ ಶ್ರೀ ಧೂಮಾವತಿ ದೇವಸ್ಥಾನ, ಕಾಪು. ಅದೇ ರೀತಿ ಎಡಬದಿಗೆ ಇರುವ ದೇವಸ್ಥಾನ ಶ್ರೀ ಹೊಸಮಾರಿಗುಡಿ ದೇವಸ್ಥಾನ. ಗುಡಿ ದೇವಸ್ಥಾನದ ಸ್ವಲ್ಪ ಮುಂದಕ್ಕೆ ಚಲಿಸಿದಾಗ NH 16ರಲ್ಲಿ ಸ್ವಲ್ಪ ಮುಂದಕ್ಕೆ ಹೋದಂತೆ ಎಡಬದಿಗೆ ಇರುವ ದೇವಸ್ಥಾನ ಶ್ರೀ ಬಬ್ಬುಸ್ವಾಮಿ ಹಾಗೂ ಧೂಮಾವತಿ ದೇವಸ್ಥಾನ. ಹಾಗೆಯೇ NH 16ರಲ್ಲಿ ಮುಂದುವರೆದಾಗ ಸ್ವಲ್ಪ ದೂರ ಚಲಿಸಿದ ನಂತರ ಇಲ್ಲಿ ಬಿಳಿ ಗೋಡೆ ಕಾಣ್ತಾ ಇದೆಯಲ್ಲ, ಇದು ಹಳೆಯ ಕಾಲದಲ್ಲಿ ಜೈನರ ಬೀಡು ಆಗಿತ್ತು. ಅಂದರೆ ಗುತ್ತದ ಹೇಳ್ತಾರಲ್ಲ, ಅದೇ ಸರಿಯಾಗಿ ಜೈನರ ಬೀಡು ಆಗಿತ್ತು. ಈಗ ಯಾರು ಇಲ್ಲ ಇಲ್ಲಿ, ಜೈನ್ಸ್ ಇಲ್ಲ. ಎಸ್, ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಹೀಗೆ ಇದೇ ದಾರಿಯಲ್ಲಿ ಸ್ವಲ್ಪ ಮುಂದಕ್ಕೆ ಹೋದಂತೆ ಅದೇ ರೀತಿ ಯೂ ಟರ್ನ್ ಹೊಡೆದು ಅದೇ ದಾರಿಯಲ್ಲಿ ಮುಂದುವರೆದಂತೆ ಬಲಬದಿಗೆ ಸಿಗುವ ದೇವಸ್ಥಾನ ಶ್ರೀ ಆದಿಶಕ್ತಿ ವೀರಭದ್ರ ದೇವಸ್ಥಾನ, ಕಾಪು. ಈ ದೇವಸ್ಥಾನದ ಮುಂಭಾಗ ಇರುವ ದೇವಸ್ಥಾನ ಶ್ರೀ ಮೂರನೇ ಮಾರಿಯಮ್ಮ ದೇವಸ್ಥಾನ. ಕೊನೆಯದಾಗಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಶ್ರೀ ಧರ್ಮನಾಥ ಸ್ವಾಮಿ ಜಿನಮಂದಿರ, ರಕ್ಷಣಾಪುರ, ಕಾಪು. ರಕ್ಷಣಾಪುರ ಎಂಬ ಊರಿನ ಹೆಸರಿನಂತೆ ರಕ್ಷಣಾಪುರದ ಜನರನ್ನು ಹಾಗೆಯೇ ನಂಬಿದ ಭಕ್ತಾದಿಗಳನ್ನು ರಕ್ಷಿಸುವ ನನ್ನ ಮನೆಯ ಸುತ್ತಮುತ್ತಲಿನ 360 ಡಿಗ್ರಿಯಲ್ಲಿರುವ ದೇವರುಗಳು ನೆಲೆಸಿರುವ ಜಾಗವನ್ನು ಸಾಧ್ಯವಾದಷ್ಟು ತೋರಿಸಿದ್ದೇನೆ. ಇದರೊಂದಿಗೆ ನಮ್ಮ ಆಚರಣೆ ಸಂಪ್ರದಾಯಗಳನ್ನು ಅರಿತು ತುಳುನಾಡಿನ ವಿಶೇಷತೆಯನ್ನು ಮುಂದಿನ ಪೀಳಿಗೆಗೆ ತಲುಪಿಸುವ ಮಹತ್ತರವಾದ ಕೆಲಸವನ್ನು ತಮ್ಮ ತಮ್ಮ ಮನೆಯಲ್ಲಿಯೇ ಮಕ್ಕಳಿಗೆ ನೀಡಬೇಕೆಂದು ಬಯಸುತ್ತೇನೆ. ಇದರೊಂದಿಗೆ ತಮ್ಮ ಉಡುಪಿಯ ಪ್ರವಾಸ ಸಂದರ್ಭದಲ್ಲಿ ಈ ಕಾಪು ಕ್ಷೇತ್ರದ ದೇವರುಗಳ ದರ್ಶನವನ್ನು ತಾವೆಲ್ಲರೂ ಪಡೆಯಲೇಬೇಕೆಂದು ಸಲಹೆಯನ್ನು ನೀಡುತ್ತಾ, ಈ ದೇವರುಗಳ ಕೃಪಕಟಾಕ್ಷ ಸದಾಕಾಲ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಕೋರಿಕೊಳ್ಳುತ್ತಿದ್ದೇನೆ.